3ರಲ್ಲಿ ಈ ಒಂದು ಸಂಸ್ಥೆಯನ್ನು ಅವರು ಪ್ರಾರಂಭ ಮಾಡಿದ್ದಾರೆ ಅಂತೇಳಿ ನಾನು ಕೇಳುವಂತವನಾಗಿದ್ದೇನೆ. ಅನೇಕ ಯಾವುದಾದ್ರೂ ಒಂದು ನಾವು ಸಂಸ್ಥೆ ಆಗಲಿ, ಶಾಲಾ ಆಗಿರ್ಬೋದು, ಅನೇಕ ಸಂಸ್ಥೆಗಳು ನಾವು ಸಂಘ ಸಂಸ್ಥೆಗಳು ಮಾಡಬೇಕಾದ್ರೆ ಅನೇಕ ಅಡೆತಡೆಗಳನ್ನು ಬರುತ್ತವೆ, ಅನೇಕ ಕಷ್ಟಗಳು ಬರುತ್ತವೆ. ಅವೆಲ್ಲ ಸಹಿಸಿಕೊಂಡು ನಾವು ಈ ಒಂದು ಕಾರ್ಯಕ್ರಮಗಳನ್ನು, ಈ ಒಂದು ಸಂಸ್ಥೆಯನ್ನು ನಾವು ಹೆಮ್ಮರವಾಗಿ ಬೆಳೆಸಬೇಕಾಗುತ್ತದೆ ಮತ್ತು ಬಲಪಡಿಸಬೇಕಾಗುತ್ತದೆ. ಅದರಲ್ಲಿ ವಿಶೇಷವಾಗಿ ನಾವು ನೋಡಬೇಕಾಗಿ.
ಈ ಒಂದು ಸೇವೆ ಭಾವನೆ ಇವತ್ತು ಟ್ರಸ್ಟ್ಗಳು ನಡೆಸೋದು, ಇವತ್ತು ವೃದ್ಧಾಶ್ರಮ ನಡೆಸಿರೋದು, ಇವತ್ತು ಅನಾಥ ಮಕ್ಕಳಿಗೆ ಇವತ್ತು ಸೇವೆ ಮಾಡೋದು ಬಹಳ ಕಷ್ಟದ ಸಂಗತಿ. ಈ ವಿಷಯ ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಇವತ್ತು ಬೀದರ್ ಜಿಲ್ಲೆಯಲ್ಲಿ ಬಹಳಷ್ಟು ಟ್ರಸ್ಟ್ಗಳಿದಾವೆ, ಬಹಳಷ್ಟು ಸಂಸ್ಥೆಗಳಿದಾವೆ. ಆದ್ರೆ ಮನಸ್ಸಿನಿಂದ ನಾನು ಮಾಡ್ಬೇಕು, ನಾನು ಅವ್ರಿಗೆ ಸೇವೆ ಮಾಡ್ಬೇಕಂತ ಛಲನಿಂದ ಕೆಲವೊಂದು ಬೊಳ್ಳೆಣಿಕೆ ಟ್ರಸ್ಟ್ಗಳಿದಾವೆ, ಸಂಸ್ಥೆಗಳಿದಾವೆ. ಹಾಗಾಗಿ ನಾನು ಯೇಸುದಾಸ್ ಅವರಿಗೆ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನೀವೇನ್ ಬಹಳ ದೊಡ್ಡ ರೀತಿಯಲ್ಲಿ ಒಂದು ಗುರಿ ಇಟ್ಕೊಂಡಿದ್ದೀರಿ, ಆ ಗುರಿ ಯಶಸ್ವಿ ಆಗ್ಲಿ. ಇವತ್ತಿನ ದಿವಸ ಇಷ್ಟು ಜನ ಸೇರಿ ಇಲ್ಲಿ ಬಂದಿದ್ದಾರೆ, ಇಡೀ ಹೊನ್ನಡಿ ಗ್ರಾಮ ನಿಮ್ ಜೊತೆಗಿದೆ. ಇದ್ರ ಜೊತೆ ಜೊತೆಗೆ ನಮ್ಮ ಒಂದು ನಿಗಮದಲ್ಲಿ ನೀವು ಬಹುಶಃ ತಗೊಂಡಿದ್ರಲ್ಲ ಗೊತ್ತಿಲ್ಲ ನನಗೆ, ಆದಷ್ಟು ಬೇಗ ನಿಮ್ಮ ಒಂದು ಸಂಸ್ಥೆಯಿಂದ ನಮ್ಮ ಜಿಲ್ಲಾ ಆಫೀಸ್ಗೆ ಒಂದು ತಾವು ಒಂದು ಇಮಿಡಿಯೇಟ್ ಆಗಿ ತಾವು ಫೈಲ್ ಹಾಕಿ ಅದರಿಂದ ಏನ್ ಅವಕಾಶ ಸಿಗೋದಿದೆ, ಏನ್ ಮಾಡಿಸ್ಕೊಡೋದಿದೆ, ನಾನು ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ.
ಹೊನ್ನಡಿ ಗ್ರಾಮದೊಳಗ ವಿಶ್ವಭಾರತಿ ಟ್ರಸ್ಟ್ ವತಿಯಿಂದ ಈ ಮೂಕರನ್ನ ಹಾಗೂ ಅನಾಥ ಮಕ್ಕಳನ್ನ ಹಾಗೂ ಕುರುಡರನ್ನ ಮತ್ತು ತಾಯಿ ತಂದೆ ಇಲ್ಲದಂತ ಮಕ್ಕಳಿಗೆ ಇವರೆಲ್ಲರನ್ನ ಈ ಟ್ರಸ್ಟ್ ಮುಖಾಂತರ ಮೇಲೆ ಎತ್ತತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಅದು ಅತ್ಯಂತ ಶ್ರೇಷ್ಠವಾದಂತ ಕೆಲಸ, ಅದು ಅತ್ಯಂತ ಉತ್ಕೃಷ್ಟವಾದಂತ ಕೆಲಸ ಕಾರ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತದೊಳಗ ನಾವು ನಮ್ಮ ಹೆಂಡತಿ, ಮಕ್ಕಳು, ತಾಯಿ ತಂದೆ ಅಂತವರು ನಾವ್ ಅಷ್ಟೇ ಮಾಡ್ಕೋತಿರ್ತೇವೆ. ಆದ್ರೆ ಇಡೀ ಈ ವಿಶ್ವ ಕುಟುಂಬವನ್ನೇ ನಂದು ಅಂತ ತಿಳ್ಕೊಂಡು ಏನದಂದ್ರೆ ಆ ಎಲ್ಲ ಜನರನ್ನ ಮೇಲೆ ಎತ್ತತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಇದೆಲ್ಲಕ್ಕಿಂತ ಶ್ರೇಷ್ಠವಾದಂತ ಮಾತು. ಅದೇ ಮಾತನ್ನ ಬಸವಣ್ಣವ್ರು ಹೇಳಿದ್ರು, ಇವನಾರವ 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 ನೆಂದೆನಿಸದರಿಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ, ಇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂದಂಗ ಇವ್ರು ಯಾರು ಅವರು ಇವ್ರಂತಲ್ಲಾಗ ಇವ ನಮ್ಮವ, ಇವ ನಮ್ಮ ಮನಿ ಮಗ ಅನ್ನ ಅಂತ ತಿಳಿದು ಅವರನ್ನ ಪಾಲನೆ, ಪೋಷಣೆ, ವಿದ್ಯೆ, ಜ್ಞಾನ ಎಲ್ಲ ಕೊಡ್ತಕ್ಕಂಥ ಕಾರ್ಯಗಳನ್ನ ಮಾಡ್ಬೇಕನ್ನತಕ್ಕಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಆ ಒಂದು ಮಾತನ್ನ ಈ ವಿಶ್ವ ಭಾರತಿ ಈ ಟ್ರಸ್ಟ್ ವತಿಯಿಂದ ಆ ಕಾರ್ಯಕ್ರಮವನ್ನ ನಡ್ಕೊಂಡು ಬಂತಕ್ಕಂಥದ್ದು ಈ ಶ್ರೇಷ್ಠ ಈ ಕಾರ್ಯಕ್ರಮ.
ಇರುವುದಾದ್ರೆ ಹಳ್ಳಿಗಳಲ್ಲಿ ಮತ್ತು ಗ್ರಾಮಗಳಲ್ಲಿ ಗ್ರಾಮದ ಉದ್ಧಾರನೆ ದೇಶದ ಉದ್ಧಾರ ಅಂತಕ್ಕಂಥದ್ದು ಮಾತನಾಡಿದರು.
ನಮ್ಮ ಒಂದು ಊರು ಅಥವಾ ಗ್ರಾಮ ಇದೊಂದು ಹ್ಯಾಮ್ಲೆಟ್ ಅಂತ ಹೇಳಿ ಕರಿತೀವಿ. ಹ್ಯಾಮ್ಲೆಟ್ ಅಂತ ಹೇಳಿ ಕರಿತೀವಿ. ಯಾಕೆ ಅಂತ ಕೇಳಿದ್ರೆ, ಒಂದು ಕಾಲದಲ್ಲಿ ನಮ್ಮ ಊರಿಗೆ ಒಂದು ಕೂಡ ಬಸ್ ಕೂಡ ಇರ್ಲಿಲ್ಲ. ಆಮೇಲೆ ಕಮ್ಯುನಿಕೇಶನ್ ಬಹಳ ಪೂವರ್ ಆಗಿತ್ತು, ಬಹಳ ಕಡಿಮೆ ಇತ್ತು. ಇಂಥ ಹಳ್ಳಿಗಳಲ್ಲಿ ಅಂದ್ರೆ ನಾವು ಕೂಡ ಓದ್ತಕ್ಕಂಥ ಸಮಯದಲ್ಲಿ ಈ ಯೇಸುದಾಸ್ ಆಗಿರ್ಬೋದು ಅಥವಾ ಭಾಸ್ಕರ್ ಅವರಾಗಿರ್ಬೋದು, ಇನ್ನುಳಿದವರಾಗಿರ್ಬೋದು, ಎಷ್ಟು ಕಷ್ಟ ತಗೊಂಡು ಶಾಲಾ ಕಾಲೇಜನ್ನು ಕಲ್ತೀವಿ ಅಂತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಇದನ್ನ ಕಲ್ತಿದ್ರು ಕೂಡ ನನ್ನ ಹಿಡ್ಕೊಂಡೆ ನಾವೇನಾದ್ರೂ ಬೆಳೆದಿದ್ರು ಕೂಡ ನಾವು ಸಿಟಿಯಲ್ಲೇ ಮನೆ ಕಟ್ಸ್ಕೊಳ್ತೀವಿ, ಸಂಸ್ಥೆಗಳನ್ನ ತೆಗಿತೀವಿ, ಏನೇನೋ ಅಭಿವೃದ್ಧಿ ಮಾಡ್ತೀವಿ. ಆದ್ರೆ ನಾವು ಯಾರು ಕೂಡ ಹಿಂದಕ್ಕೆ ತಿರುಗಿ ನೋಡಲ್ಲ. ಅದಕ್ಕೆ ಯೇಸುದಾಸರವರು ಅಂದ್ರೆ ನಾನು ಅಪ್ರಿಸಿಯೇಟ್ ಮಾಡ್ತಾ ಇಲ್ಲಿ, it is real fact, real fact ಅನ್ನು ಹೇಳ್ತಾ ಇದ್ದೀನಿ. ನಮ್ಮ ಗ್ರಾಮಕ್ಕೆ ಏನಾದರೂ ಮಾಡ್ಬೇಕು, ಈ ಗ್ರಾಮದಲ್ಲೇ ಏನೋ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರು ಈ ಸಂಸ್ಥೆಯನ್ನ ಹುಟ್ಟು ಹಾಕಿದ್ದಾರೆ. ಈ ಪೂಜ್ಯರ ಆಶೀರ್ವಾದದಿಂದ ಹಾಗೂ ಗಣ್ಯರ ಒಂದು ಸ್ನೇಹದಿಂದ, ಗ್ರಾಮಸ್ಥರ ಒಂದು ಸಹಾಯದಿಂದ, ಸ್ನೇಹಿತರ ಒಂದು ಸಹಕಾರದಿಂದ ಇದೆಲ್ಲ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಎಷ್ಟು ಖುಷಿ ಅನಿಸ್ತದೆ. ಇವತ್ತು ನನಗೆ ಎಷ್ಟು ಬಹಳ ಸಂತೋಷ ಅನಿಸ್ತದೆ.
ಏನು ಇವತ್ತು ವಿಶ್ವಭಾರತಿ ಟ್ರಸ್ಟಿಂದ ವೃದ್ಧಾಶ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಏನು ಇವರು ಸುಮಾರು ವಿಶ್ವಭಾರತಿ ಟ್ರಸ್ಟು ಸುಮಾರು ಒಂದು 13 ವರ್ಷಗಳಿಂದ ಕರ್ನಾಟಕದಾದ್ಯಂತ, ಅದರಲ್ಲೂ ಬೆಂಗಳೂರಲ್ಲಿ ಜಾಸ್ತಿ ಒಂದು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಇವತ್ತಿನ ದಿನಾಂಕ 14/6/2025ರಂದು ಏನು ಬೀದರ್ ಜಿಲ್ಲೆಯ ಹೊನ್ನಾಡಿ ಗ್ರಾಮದಲ್ಲಿ ಅವರ ಸ್ವಂತ ಒಂದು ಊರಲ್ಲಿ ಇವತ್ತಿನ ದಿನ ವೃದ್ಧಾಶ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಸುಮಾರು ಅನೇಕ ಗಣ್ಯ ವ್ಯಕ್ತಿಗಳು ಇವತ್ತಿನ ದಿನ ಬಂದು ಉದ್ಘಾಟನೆ ಮಾಡಿದ್ದಾರೆ. ಜೊತೆಗೆ ಸುಮಾರು ಒಂದು 25 ಜನ 30 ಜನ ವೃದ್ಧರು ಇಲ್ಲಿ ಇದ್ದಾರೆ. ಅವ್ರಿಗೆ ಎಲ್ಲ ರೀತಿಯ ಏನು ಅವರ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಔಷಧಿಗಳು, ಅವ್ರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಒದಗಿಸಿದ್ದಾರೆ. ಇವರಿಗೆ ಒಂದು ಧನ್ಯವಾದಗಳನ್ನು ನಾವು ಹೇಳ್ತಾ ಇದ್ದೀವಿ.
ಸರ್, ಇದು ವೃದ್ಧಾಶ್ರಮನೇ ತಾವು ಯಾಕೆ ಆಯ್ಕೆ ಮಾಡಿಕೊಂಡ್ರಿ ಸರ್?
ವಿಶೇಷವಾಗಿ Vishwabharati Trust Old Age Home and Day Care ಸೆಂಟರಿನ ಅಧ್ಯಕ್ಷರಾದ ನಾನು ಡಾಕ್ಟರ್ ಯೇಸುದಾಸ್ ಹಾಲೋಳಿಕರು ಇದೇ ವೃದ್ಧಾಶ್ರಮನ ಯಾಕೆ ಆಯ್ಕೆ ಮಾಡಿಕೊಂಡಿದ್ದೀನಿ ಅಂದರೆ, ಅನೇಕ ವೃದ್ಧರು ನಾನು ಕಣ್ಣಾರೆ ನೋಡಿದ್ದೀನಿ. ಈಗಿನ ಕಾಲದಲ್ಲಿ ದುಡ್ಡು ಎಲ್ಲರ ಹತ್ರ ಹೆಚ್ಚು ಕಡಿಮೆ ಇದೆ, ಆದರೆ ತಂದೆ ತಾಯಿಗಳನ್ನು ನೋಡಿಕೊಳ್ಳುವಂಥ ಒಂದು ಕೊರತೆ ನಮ್ಮ ಗ್ರಾಮದಲ್ಲಿ ನಾನು ಕಂಡೆ. ಆ ತಂದೆ ತಾಯಿ ಮಕ್ಕಳೆಲ್ಲ ಆ ಕಡೆ ಈ ಕಡೆ ದುಡಿಯೋಕ್ಕಂತ ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವ್ರ ಹತ್ರ ದುಡ್ಡಿದೆ, ಬಟ್ ಅವ್ರಿಗೆ ಹೆಲ್ಪ್ ಮಾಡೋರು ಯಾರೂ ಇಲ್ಲ. ನನ್ನ ಕಣ್ಣಾರೆ ನೋಡಿರೋದು ಏನು ಅಂತಂದರೆ, ಅವ್ರಿಗೆ ವಯಸ್ಸಾದವರಿಗೆ ನೋಡ್ಕೊಳ್ಳೋರೇ ಇಲ್ಲ. ಹಾಗಾಗಿ ಇಲ್ಲಿ ಸುಮಾರು ಒಂದು 50 ವೃದ್ಧರು ನಾನು ಕಣ್ಣಾರೆ ನೋಡಿದ್ದೀನಿ. ಅಕ್ಕಪಕ್ಕದ ಊರಾಗಿರೋ ಚಟ್ನಳ್ಳಿ ಇರ್ಬೋದು, ಹೊನ್ನಡಿ ಇರ್ಬೋದು, ಬಗದಲ ಇರ್ಬೋದು, ಸಿಂಧೂರ್ ಇರ್ಬೋದು, ಅನೇಕ ವೃದ್ಧರು ತುಂಬ ಕಷ್ಟದಲ್ಲಿದ್ದಾರೆ. ಸೊ ನಾನು ನಮ್ಮ ಸ್ವಂತ ಊರಾದ ಹೊನ್ನಡಿಯಲ್ಲಿ ನಾನು 13 ವರ್ಷಗಳಿಂದ ಬೆಂಗಳೂರಲ್ಲಿ ಒಂದು ಅಂಧರಿಗೆ 250 ಅಂಧರಿಗೆ ಮತ್ತು ಓಲ್ಡ್ ಏಜ್ ಅವರಿಗೆ ಮತ್ತು ಅಂಡರ್ ಪ್ರಿವಿಲೇಜ್ಡ್ ಮಕ್ಕಳು, ಅಂದರೆ ಬಡತನ ರೇಖೆಗಿಂತ ಕೆಳಗಿರುವ ಮಕ್ಕಳಿಗೆ ನಾನು ಹೆಲ್ಪ್ ಮಾಡಿಕೊಂಡು ಅವರಿಗೆ ಬೇಕಾದಂಥ ಬೇಸಿಕ್ ನೀಡ್ಸ್ ಇರ್ಬೋದು, ಮೆಡಿಕಲ್ ಅಸಿಸ್ಟೆನ್ಸ್ ಇರ್ಬೋದು, ಎಜುಕೇಷನ್ ಅಸಿಸ್ಟೆನ್ಸ್ ಇರ್ಬೋದು, ಅನೇಕ ಕಾರ್ಯಕ್ರಮಗಳೇನಕ್ಕೆ ಪ್ರಾಜೆಕ್ಟ್ಗಳನ್ನು ಮಾಡಿಕೊಂಡು ನಾವು ಹೆಲ್ಪ್ ಮಾಡ್ತಾಯಿದ್ದೀವಿ. ಆದರೆ ಇವಾಗ ಇಲ್ಲಿ ನಮ್ಮ ಸ್ವಂತೂರಾದ ಹೊನ್ನಡ್ಡಿ ಗ್ರಾಮದಲ್ಲಿ ಈ ಒಂದು ಪರಿಸ್ಥಿತಿಯನ್ನು ನೋಡಿ ಅವರಿಗೆ ನಾನು ನನ್ನ ಹೃದಯದಲ್ಲಿ ಅದನ್ನೇ ಆಲೋಚನೆ ಮಾಡಿ, ಈಗ ಬೇರೆ ಬೇರೆ ಕಡೆ ಹೋದರೆ ಬೇರೆ ಬೇರೆ ನಮಗೆ ಇನ್ಫ್ಲೂಯೆನ್ಸು, ಒಳ್ಳೆಯದು ಸಹಾಯ ಸಿಗ್ಬೋದು. ಆದರೆ ಇಲ್ಲಿ ನೋಡೋರು ಯಾರೂ ಇಲ್ಲ. ನಾನು ಸ್ವಂತ ಊರಾದ ಹೊನ್ನಡಿ ಇಲ್ಲೇ ಹುಟ್ಟಿ ಬೆಳೆದು ನಾನು ಕಣ್ಣಾರೆ ನೋಡಿರೋದ್ರಿಂದ ಆಮೇಲೆ ಇದನ್ನು ಓಪನ್ ಮಾಡಬೇಕಂತ ನನ್ನ ಮನಸ್ಸಿಗೆ ಬಂತು ಸರ್.
ತಮ್ಮ ಹೆಸರು?
ಡಾಕ್ಟರ್ ಯೇಸುದಾಸ್ ಹಾಲೋಳಿಕರ್ ಅಂತ. ನಾನು ಫೌಂಡರು, ಪ್ರೆಸಿಡೆಂಟು, ವಿಶ್ವಭಾರತಿ ಚಾರಿಟೇಬಲ್ ಟ್ರಸ್ಟು ನಾನು.